ನಮಸ್ತೆ, ನಾನಿವತ್ತು ರಾತ್ರಿ ಉಳಿದಿರ್ತಕ್ಕಂಥ ಅನ್ನದಿಂದ ಒಂದು ಸ್ವೀಟ್ ಮಾಡ್ತಾಯಿದ್ದೀನಿ. ಒಂದು ಬಾಕ್ಸು ರಾತ್ರಿ ಉಳಿದಿರ್ತಕ್ಕಂಥ ಅನ್ನ, ಒಂದು ಬಾಕ್ಸು, ಒಂದು ಬಾಕ್ಸ್ ಕಾಯಿ ತುರಿ, ಒಂದು ಬಾಕ್ಸು ನೀರು, ಇಷ್ಟು ಎಲ್ಲ ಒಂದೇ ಸಮ ತಗೋಬೇಕು. ನಾನಿಲ್ಲಿ ಮಿಕ್ಸಿ ಜಾರ್ಗೆ ಕಾಯಿ ಹಾಕ್ತಾಯಿದ್ದೀನಿ. ಸ್ವಲ್ಪ ನೀರು ಹಾಕ್ಬಿಟ್ಟು ರುಬ್ಕೋಬೇಕು. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನುಣ್ಣಗೆ ರುಬ್ಕೋಬೇಕು. ಇವಾಗ ನಾವು ರುಬ್ಬಿರ್ತಕ್ಕಂಥ ಕಾಯಿನ ಸೋಸ್ಕೋಬೇಕು. ನಮಗೆ ಕಾಯಿ ಹಾಲು ತಗೊಂಡ್ರೆ ಸಾಕು. ಇವಾಗ ಕಾಯಿ ಹಾಲು ರೆಡಿಯಾಗಿದೆ. ನಾನಿಲ್ಲಿ ತಗೊಂಡಿರ್ತಕ್ಕಂಥ ಅನ್ನನ ಮಿಕ್ಸಿಗೆ ಹಾಕ್ತಾಯಿದ್ದೀನಿ. ಈ ಅನ್ನಕ್ಕೆ ಇವಾಗ ನಾನು ಸ್ವಲ್ಪ ಸ್ವಲ್ಪನೇ ಕಾಯಿ ಹಾಲು ಹಾಕೊಂಡು ರುಬ್ಕೋತಾ ಇದ್ದೀನಿ. ತುಂಬ ನುಣ್ಣಗೆ ರುಬ್ಬಬೇಕು. ಇವಾಗ ರುಬ್ಬಿ ಆಗಿದೆ, ನಾನು ತೋರಿಸ್ತಾ ಇದ್ದೀನಿ ನೋಡಿ. ಇಷ್ಟು ನುಣ್ಣಗೆ ರುಬ್ಕೊಂಡ್ರೆ ಸಾಕು. ಇವಾಗ ಈ ರುಬ್ಬಿರ್ತಕ್ಕಂಥ ಮಿಶ್ರಣನ ಇಲ್ಲಿ ಸ್ವಲ್ಪ ಕಾಯಿ ಹಾಲು ಉಳಿದಿದೆ, ಈ ಕಾಯಿ ಹಾಲು ಜೊತೆ ರುಬ್ಬಿರೋ ಮಿಶ್ರಣನ ಹಾಕ್ತಾಯಿದ್ದೀನಿ. ಇವಾಗ ರುಬ್ಬಿರ್ತಕ್ಕಂಥ ಮಿಶ್ರಣ ಮತ್ತು ಕಾಯಿ ಹಾಲು ನಾನೇನೆ ಅಗಲವಾಗಿರ್ತಕ್ಕಂಥ ಒಂದು ಬಾಣಲಿ ತಗೊಂಡಿದ್ದೀನಿ. ಇಸ್ಕೊಂಡು ಒಂದು ಅರ್ಧ ಗ್ಲಾಸಷ್ಟು ನೀರು, ಇದಕ್ಕೆ ನಾನು ತಗೊಂಡಿರ್ತಕ್ಕಂಥ ಬೆಲ್ಲ ಹಾಕ್ತಾಯಿದ್ದೀನಿ. ನೋಡಿ, ಬೆಲ್ಲ ಹಾಕಿದ್ದೀನಿ. ಇದು ಸ್ವಲ್ಪ ಕರಗಬೇಕು, ಪಾಕ ಬರೋದೇನು ಬೇಡ, ಕರಗಿದ್ರೆ ಸಾಕು. ಬೆಲ್ಲ ಎಲ್ಲ ನೀಟಾಗಿ ಕರಗಬೇಕು. ನೋಡಿ, ಇವಾಗ ಬೆಲ್ಲ ಚೆನ್ನಾಗಿ ಕರಗಿದೆ. ಇವಾಗ ಸೋಸ್ಕೊತಾ ಇದ್ದೀನಿ. ಬೆಲ್ಲಲ್ಲಿ ಒಂದು ಸ್ವಲ್ಪ ಕಸ ಆ ಥರ ಏನಾದ್ರು ಇರುತ್ತಾ ಅಂತಷ್ಟೇ ಸೋಸ್ಕೋಬೇಕು. ನಾನೀಗ ಬಾಣಲೆಗೆ ನಾವು ಸೋಸ್ಕೊಂಡಿರ್ತಕ್ಕಂಥ ಬೆಲ್ಲ ಹಾಕ್ತಾಯಿದ್ದೀನಿ, ಬೆಲ್ಲದ ನೀರು. ಇದಕ್ಕೇನೆ ಇವಾಗ ನಾವಿಲ್ಲಿ ಕಾಯಿ ಹಾಲು ಜೊತೆ ಅನ್ನ ರುಬ್ಕೊಂಡಿದ್ವಲ್ಲ, ಆ ಮಿಶ್ರಣನ ಇದಕ್ಕೆ ಹಾಕ್ತಾಯಿದ್ದೀನಿ. ರುಬ್ಬಿರ್ತಕ್ಕಂಥ ಮಿಶ್ರಣ ಎರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಸ್ವಲ್ಪನೂ ಗಂಟು ಆಗದೇ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಆದಮೇಲೆ ಒಲೆ ಮೇಲಿಟ್ಟು ಸಣ್ಣ ಉರಿನಲ್ಲಿ ಚೆನ್ನಾಗಿ ಆಡಬೇಕು ಇದನ್ನು. ನೋಡಿ, ಇವಾಗ ಇದು ಕುದೀತಾ ಇದೆ. ಇನ್ನೂ 10 ನಿಮಿಷ ಇದನ್ನು ಚೆನ್ನಾಗಿ ಆಡಬೇಕು. ನೋಡಿ, ಇದು ಆಗಿದೆ. ಇವಾಗ ಇನ್ನೊಂದು 2 ನಿಮಿಷ ಹಂಗೆ ಈ ಥರ ನೀಟಾಗಿ ಹುರಿಬೇಕು. ಕಡಿಮೆ ಉರಿನಲ್ಲಿ ನೀಟಾಗಿ ಹಿಂಗೆ ಆಡ್ಕೊಳ್ಳಿ. ಕೈ ಬಿಡದೆ ಇರಂಗೆ ಕಡಿಮೆ ಉರಿನಲ್ಲಿ ಚೆನ್ನಾಗಿ ಆಡಬೇಕು. ಇವಾಗ ಒಂದು ತಟ್ಟೆಗೆ ಸ್ವಲ್ಪ ಎಣ್ಣೆ ಹಾಕೊಂಡಿದ್ದೀನಿ. ಎಣ್ಣೆ ಹಾಕ್ಬಿಟ್ಟು ತಟ್ಟೆ ತುಂಬ ಎಲ್ಲ ಸವರ್ತಾ ಇದ್ದೀನಿ. ನೋಡಿ, ಇವಾಗ ಆಗಿದೆ ಇದು. ಇದನ್ನು ನಾನು ಎಣ್ಣೆ ಸವರಿರ್ತಕ್ಕಂಥ ತಟ್ಟೆಗೆ ಹಾಕತ್ತಾ ಇದ್ದೀನಿ.
ಇವಾಗ ತಟ್ಟೆ ತುಂಬ ಎಲ್ಲ ಹರಡ್ಕೋಬೇಕು. ಈ ರೀತಿ ಹರಡ್ಕೊಂಡು ಆದಮೇಲೆ ಕಟ್ ಮಾಡೋಣ. ಸ್ವಲ್ಪ ಆರಬೇಕು ಕಟ್ ಮಾಡೋಕ್ಕೆ ಮುಂಚೆ. ಆರಿದ ಮೇಲೆ ಕಟ್ ಮಾಡಿದ್ರೆ ನೀಟಾಗಿ ಬರುತ್ತೆ. ನೋಡಿ, ಇವಾಗ ಒಂದು ಕಾಲು ಗಂಟೆ ಆರಕ್ಕಿಟ್ಟಿದೆ, ಈಗ ಚೆನ್ನಾಗಿ ಆರಿದೆ. ಇದನ್ನು ಕಟ್ ಮಾಡಿ ಆರಿದ ಮೇಲೆ ತಿನ್ನೋಕೆ ಚೆನ್ನಾಗಿರುತ್ತೆ. ನೀವು ಯಾವ ಆಕಾರ ಬೇಕೋ ಆ ಆಕಾರದಲ್ಲಿ ಕಟ್ ಮಾಡ್ಕೋಬೋದು. ನೋಡಿ, ಇವಾಗ ರುಚಿಕರವಾದ ಬೆಲ್ಲ ಮತ್ತು ಉಳಿದಿರ್ತಕ್ಕಂಥ ಅನ್ನ ಕಾಯಿ ಹಾಲಿಂದ ಮಾಡ್ತಕ್ಕಂಥ ಸ್ವೀಟು ರೆಡಿಯಾಗಿದೆ. ನೀವು ಒಂದ್ಸರಿ ಮನೇಲಿ ಟ್ರೈ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. Thank you.